ನಾನ್ ನಿಮಗ್ ಬಾಳ ಇಷ್ಟ ಪಡ್ಲತ್ತೀನ್ರಿ. ಬರ್ರಿ ಮಾಲಕ್ರ, ಸ್ವಲ್ಪ ಚಾ ಕುಡ್ದು ಹೋಗ್ಕೋತಿರತ್ ಮನೆ.
ಏನಪ್ಪ ಕೇಳಲ್ಲಿ ಹೋಗಿ ನೀ ಚಹಾ ಕುಡ್ಸೇ ಕಳಿಸ್ತೇನೆ.
ಹೇಳ ಕೆಲ್ಸಕ್ಕತ್ತ ಹೋಗೋದಿಲ್ಲ, ರೆಡಿ ಆಗಮ್ ಹೇಳು. ನಾ ರೆಡಿ ಆಗಿನ ಹೊಂಟಿ ನೋಡ್ ಕೆಲ್ಸಕ್ಕ.
ಏ ನಾಳೆಗೆ ಮಾಡು ನಾಳೆ, ಈಗೇನ ಅವಸರ ಐತಿ, ನಿದ್ದೆ ಮಾಡಾಕ್ ಬಿಡು ನನಗ.
ಅಲ್ಲಿ ರೊಕ್ಕ ತಗೊಂಡಿವಿ, ಅಡ್ವಾನ್ಸ್ ರೊಕ್ಕ ಕೊಟ್ಟನ್ ಮಾಲಕ. ಹೇಳ ಜಲ್ದಿ ರೆಡಿ ಆಗಿ ಹೇಳ, ಕೆಲ್ಸಕ್ ಹೋಗೋಣಂತ ಇಬ್ರು.
ಆಯ್ತು ತಮ್ಮ, ಬಂದಾಗಪ್ಪ ಬಂದೆ.
ಚಾ ಕುಡಿತಾ ನಾಷ್ಟ ಮಾಡ್ಲಾ, ಏನ್ ಮಾಡ್ಲಿ, ಏನ್ ತಿಂತಿ, ಏನ್ ಮಾಡ್ಲಿ?
ಆಯ್ತ, ನಾಷ್ಟಾನೇ ಮಾಡ್ತೀನಿ, ನಾಷ್ಟಾ ಮಾಡಿ ಹೋಗು ನಡಿ. ಮತ್ತೆ ಎಟ್ಟು ಒದರಾಡಕತ್ತಿಯಲ್ಲ, ಏನ್ ಐತಿಲ್ಲ ಅದಕ್ಕೆ.
ಹ್ಮ್ ಸರಿ, ಈ ಕಡೆ ಬಾ, ನಾ ಚಾ ಮಾಡ್ಕೊಡ್ತೀನಂತ. ಹ್ಮ್ ಈ ಕಡೆ ಕುಂದ್ರ, ಚಾ ಏನ್ರ ಮಾಡ್ಕೊಡ್ತೀನಿ. ಮನ್ಯಾಗ ನಾ ಇದು ಕೆಲ್ ನಾ ಇವತ್ ಕೆಲ್ಸಕ್ ಹೋಗ್ ಬಂದು ನಾಳೆಗೆ ಏನಾರ ಒಂದಿಟ್ ರಾಷನ್ ತಗೊಂಬರ, ಮನ್ಯಾಗ ಏನಿಲ್ಲ, ಸಕ್ರಿ ಏನು ಅಕ್ಕಿ ಇಲ್ಲ ಏನಿಲ್ಲ, ಒಂದಿಟ್ ಏನಾರ ತಗೊಂಬರ ಮತ್ತ.
ಆಯ್ತ, ನಾಳೆಗೆ ತೊಗೊಂಬರ್ನತ್ತ. ಈಗ ಏನ್ ಇದ್ದಿದ್ ಕುಡು, ಕುಡುದ್ ಹೋಗುನು. ಚಾ ಇದ್ರ ಕುಡು, ಕುಡುದ್ ಹೋಗುನು.
ಹ್ಮ್ ಚಾ ಚಹಾ ಕೊಡ್ತೀನಿ ನೋಡ್, ಕುಡಿ.
ಹ್ಮ್ ಹ್ಮ್
ಅದು ಬಿಡ್ರಿ, ಟೈಮ್ ಬಾಳ ಆಗೈತಿ, ನಾ ಹಿಡ್ಕೊ ಬುತ್ತಿ ಹಿಡ್ಕೊ ಹೋಗಮ್ ನೋಡಿ ಕೆಲ್ಸಕ್ ಬಾ.
ಟೈಮ್ ಬಾ ನಡಿ. ಆಟೋ
ಸರ್ ಎಲ್ಲಿ ಹೋಗ್ಬೇಕ್ರಿ?
ಗಣೇಶ್ ನಗರ.
ಒಂದ್ ಇಪ್ಪತ್ತು ಇಪ್ಪತ್ತು ರೂಪಾಯಿ ಆತೈತಿ ನೋಡ್ರಿ ಒಬ್ಬರಿಗೆ.
ಇಲ್ಲ, ಹತ್ತತ್ತು ರೂಪಾಯಿ ತಗೋತಾರ.
ಏ, ಇಲ್ರಿ ಇಪ್ಪತ್ತು ರೀ, ಒಂದ್ ಸೀಟಿಗೆ ಇಪ್ಪತ್ತು ರೀ.
ಇಲ್ಲ, ಹತ್ತತ್ತು ರೂಪಾಯಿ ನಾವು ದಿನ ಹೋಗ್ತೇವಲ್ಲ.
ಇಲ್ಲ ಹದಿನೈದು ಹದಿನೈದು ಲಾಸ್ಟ್ ನೋಡ್ರಿ.
ಆಯ್ತು ಯಾರ್ ನಡ್ರಿ.
ನಮ್ಮ ಜಾಗ ಮತ್ತೆ
ತೋರಿ.
ಮತ್ತೆ ಏನಾರು ಬಾಡಿಗೆ ಇದ್ರೆ ಹೇಳ್ರಿ.
ಆಯ್ತು ಯಾರು ಹೇಳ್ತೀನಿ ಯಾರು ಹೋಗಿ. ನಾ ಯಾರು ಬಂದೇ ಇಲ್ಲಲ್ಲ ಇನ್ನು.
ಯಾರು ಬಂದೇ ಇಲ್ಲ ನೋಡು ಒಬ್ರು ಬಿ.
ಇನ್ನೂ ಯಾರು ಬಂದಿಲ್ಲ ಆಳುಗಳು. ನೀ ಇಲ್ಲೇ ಕುಂದ್ರು, ಕೆಲಸ ಮಾಡ್ಕೋತಿರು, ನಾ ಬರ್ತೀನಿ ಹೋಗಿ.
ಏ ನಿಮ್ ಮನೆ ಬಿ ಬರ್ತೀನಂತ ಹೇಳಿ ಹೇಳ್ಕಿರನ ಹಂಗೆ ಆ ಕಡೆ ಹೋಗಿ ಕೂತಿ ಕುಡ್ಕೋತ. ನೀ ಜಲ್ದಿ ಬಾ, ಮಾಲಕರು ಬರ್ತಾರ ಈಗ.
ಕುಡ್ಯಾಕೇನ್ ರೊಕ್ಕ ಕೊಟ್ಟಿಯೇನ?
ಆಯ್ತಾ, ಜಲ್ದಿ ಬಾ ಹೋಗಿ.
ಹಲೋ ರೀ ಮಲ ಹಲೋ ರೀ ಮಲಕ್ರ, ಸ್ವಲ್ಪ ಜಲ್ದಿ ಬರ್ರಿ ಮಲಕ್ರ. ನನ್ ಗಂಡ ಬಿ ಹೋಗಿ ಕುಡ್ದು ಎಲ್ಲಿ ಬಿದ್ದಾನೋ ಏನೋ ಗೊತ್ತಿಲ್ರಿ. ಸ್ವಲ್ಪ ಬರಲ್ಲ, ಬಿಸಿಲು ಬಾಳ ಆಗೈತೆ. ಇಲ್ರಿ ಮಲಕ್ರ, ಹೋಗ್ಬಿಟ್ಟ ನೋಡ್ರ, ಎಲ್ಲಿ ಹೋಗ್ಯಾನ ಯಾರ್ಕುನ್ರಿ, ಬಂದಿಲ್ರಿ. ಎರಡ್ ತಾಸ ಆತ ಹೋಗಿ. ಹಾ ಬರ್ರಿ ಮಲಕ್ರ ಬರ್ರಿ.
ಏನಾಯ್ತು? ಏನೇ ಚಾಲು ಮಾಡಿಲ್ರಿ ನಾ ಕೆಲಸ?
ಅವ್ ಹೋದಾವ ಇನ್ನ ಬಂದೇ ಇಲ್ಲ ನೋಡ್ರಿ ಮಲಕ್ರ.
ಮತ್ತೆ ಹೆಂಗ್ರಿ ಈಗ ನೋಡ್ರಿ, ಎಟ್ಟು ಎರಡು ಆಯ್ತು ಟೈಮ್, ಯಾವಾಗ ಬರ್ತಾರ ಇನ್ನ?
ಏನ್ ಮಾಡ್ಬೇಕ್ರಿ ಮಲಕ್, ನಾನು ಫೋನ್ ಸಾಕೈತ್ರಿ, ಅವ್ನ್ ಫೋನು ತೆಗಿತಾ ಇಲ್ಲ. ಅವ ಎಲ್ಲಿ ಬಿದ್ದಾನೋ ಏನ್ ಎಷ್ಟ್ ಕುಡ್ದಾನೋ.
ಈ ತಿಂಗಳಾನ್ಗಟ್ಲೆ ನಮ್ಮ ಬಿಲ್ಡಿಂಗೇ ಕಟ್ಟಿಲ್ಲ ಈಗ. ಹಿಂಗೆ ಅಂದ್ರೆ ಹೆಂಗ್ರಿ? ನಮ್ದು ಓಪನಿಂಗ್ ಮಾಡೋದು ಬಂದೈತಿ ಈಗ ಸಮೀಪ. ಹಿಂಗಂದ್ರೆ ಹೆಂಗ್ರಿ? ನಿಮ್ಮ ನಮ್ಮ ನಿಮ್ಮ ಅಲ ನಿಮ್ಮ ಮನೆಯವ್ರಿಗೆ ಫೋನ್ ಹಚ್ಚಿರಿ ಅವ್ರಿಗೆ.
ಫೋನ್ ಹಚ್ಚ ಸಾಕೈತ್ರಿ, ಅವ್ನ್ ಫೋನ್ ಸ್ವಿಚ್ ಆಫ್ ಆಗಿ ಬರಾಕತ್ತದ್ರಿ ಮಲಕ್ರ. ಏನ್ ಮಾಡ್ಬೇಕ್ರಿ ನಾ? ಅದಕ್ಕೆ ನಿಮ್ಗ್ ಹಚ್ಚಿನ್ರಿ ನಾ, ಅವ್ರ ಸ್ವಿಚ್ ಆಫ್ ಬರತ್ತದಂತ.
ಆಯ್ತು ಹೋಗ್ಬಿಡ್ರಿ ಮತ್ತೆ ನೀವು ಮನೆಗೆ ಏನು ಮಾಡ್ತೀರಿ? ಈ ಬಿಸ್ಲಾಗ ಕೂತ್ ಏನು ಮಾಡೋರು?
ಯಾಕ್ರಿ ಮಲ
ಹೋಗ್ಬಿಡ್ರಿ ಮನೆಗೆ.
ಮಲಕ್ರ, ನನಗ್ ಹೋಗಾಕ ಬಸ್ಸಿಗೆ ರೊಕ್ಕ ಇಲ್ರಿ, ಸ್ವಲ್ಪ ನನ್ ಮನಿ ಬಿಟ್ಟು ಬರ್ರಿ.
ಹಾಂ, ಈ ಮನೆಗೆ ಬೇರೆ ಬಿಡ್ಬೇಕ್ರಾ ನಿಮ್ಗೆ?
ಹ್ಞೂ ರೀ ಮಲಕ್ರ, ರೊಕ್ಕ ಇಲ್ರಿ ನನ್ ಬಲ್ಲಿ.
ಏನ್ರಿ ಹೈರಾಣ ಹೈರಾಣ ನೋಡ್ರಪ್ಪ. ಈ ಕೆಲಸ ಕೊಟ್ಟು ಒಂದು ಎರಡು ತಿಂಗಳ ತಿನ್ನ ಕೆಲಸನೇ ಮಾಡಾಕ್ತಾರ ಇಲ್ಲ. ಆ ನಿಮ್ಮ ಮನೆಯವ್ರು ಬಿಡಿಸ್ಬಿಡ್ರಿ, ನಾವು ಬೇರೆದವ್ರಿಗೆ ಹಚ್ಚಿ ಬಿಡ್ತೇವೆ ಸುಮ್ಮ. ಇದು ನಿಮ್ಮ ಮನೆ ರೀ?
ಹ್ಞೂ ರೀ ಮಲಕ್ರ, ನಮ್ದೇ ಮನಿ ನೋಡ್ರಿ ಮಲಕ್ರ.
ಅಲ್ಲ, ಒಂದು ಸ್ವಲ್ಪ ಚಂದಾಗೆ ಬಿಲ್ಡಿಂಗ್ ಅದು ಕಟ್ಟಬೇಕಿಲ್ರಿ.
ಏನ್ ಮಾಡ್ತೀರಿ ಮಾಲಕ್ರ, ಕುಡ್ದು ಅಲ್ಲಿ ದಂಡಿ ಬೀಳ್ತಿರ್ತಾನವ, ಎಲ್ಲೆಲ್ಲಿ ರೋಡ್ ದಂಡಿ ಬೀಳ್ತಾನ, ಎಲ್ಲೆಲ್ಲಿ ಬೀಳ್ತಾನ. ಬರ್ರಿ ಮಾಲಕ್ರ, ಚಾ ಮಾಡ್ತೀನಂತ.
ಏ ಚಾದ ಏನು ಬ್ಯಾಡ್ರಿ, ನಿಮಗೆ ಬಿಡಕ್ಕೆ ಬಾ, ನಾ ಬಂದಿದ್ದೇನ, ನಾ ಹೋಗ್ಬರ್ತೇನೆ ಹತ್ರ.
ಹಂಗ್ಯಾಕ್ರಿ ಮಾಲಕ್ರ, ಸ್ವಲ್ಪ ಮನಿತನ ಬಂದಿರಿ, ಚಾ ಕುಳ್ಳರ್ಸಿ ಹೋಗ್ತೀರೇನು? ಸ್ವಲ್ಪ ಚಾ ಕುಡೀರಿ, ಮತ್ತ ಒಂದ್ ಸ್ವಲ್ಪ ನಿಮ್ ಜೊತೆ ಮಾತಾಡ್ಬೇಕು ನಾ.
ನನ್ನ ಜೊತೆ ಮಾತಾಡ್ಬೇಕ್ರಿ? ಏನು ಮಾತಾಡ್ಬೇಕ್ರಿ?
ಸ್ವಲ್ಪ ನಳಿ ಬರ್ರಿ ಮಾಲಕ್ರ, ಬಿಸಿಲು ಭಾಳ ಅದ್ರಿ. ಬರ್ರಿ.
ಅಲ್ಲ, ಏನು ಮಾತಾಡ್ಬೇಕಂದ್ರಲ್ಲ, ಏನು ಮಾತಾಡ್ಬೇಕ್ರಿ ನನ್ನ ಜೊತೆ?
ಭಾಳ ದಿನ ಆಗಿತ್ತು ನನ್ನ ಮನ್ಸು ನನ್ನ ಮಾತ ನಿಮ್ಗೆ ಹೇಳ್ಬೇಕಾಗಿತ್ತು.
ಭಾಳ ದಿನ ಆಯ್ತು. ಏನು ಹೇಳ್ಬೇಕ್ರಿ ನಿಮ್ಮ ಮನಸ್ಸಿನ ಮಾತು ನನಗೆ?
ನೀವು ತಪ್ಪು ತಿಳ್ಕೊಳಿಕಂದ್ರ ನಿಮ್ಗೊಂದು ಮಾತು ಹೇಳ್ತೀನಿ.
ನಾ ಯಾಕೆ ತಪ್ಪು ತಿಳ್ಕೊಳ್ರಿ, ಹೇಳ್ರಿ ನಿಮ್ಮ ಮನಸ್ಸಿನಾಗ ಏನೈತೆ ಹೇಳ್ರಿ ಮಾತು.
ನನಗ ಭಾಳ ದಿನದಿಂದ ನನ್ಗ ನಿಮ್ಮ ಮ್ಯಾಲ ಮನಸ್ಸಾಗೈತಿ, ನಿಮ್ಗೆ ಇಷ್ಟ ಇದೀನೇನಿಲ್ಲ?
ನಿಮ್ಗೆ ನನ್ನ ಮ್ಯಾಗ ಮನಸ್ಸಾಗೈತ್ರಿ? ಅಲ್ಲ, ನನಗೂ ವಯಸ್ಸೈತಿ ಬಿಡ್ರಿ, ಬಟ್ ನಮಗೂ ಮನಸ್ಸಾದೈತಿ, ಆದ್ರೆ ಅದು ಕಂಟ್ರೋಲ್ ಮಾಡ್ಕೋಬೇಕಾಗ್ತೈತ್ರಿ.
ಅದೇನ್ ಗೊತ್ತಿಲ್ರಿ ಮಾಲಕ್ರ, ನನಗ ನೀವಂದ್ರ ಇಷ್ಟ, ಜಾಸ್ತಿ ಇಷ್ಟ ಪಡಾಕತ್ತಿ. ನೀವು ಇಷ್ಟ ಪಡ್ತೀರಿ ಇಲ್ಲ ಹೇಳ್ರಿ. ನಾನು
ಅಲ್ರಿ, ನೀವು ಇಷ್ಟಪಡ್ತೀನಿ ಅಂತ ಎಷ್ಟು ಸರಳವಾಗಿ ಹೇಳ್ತೀರಲ್ಲ, ನನಗೆ ಮದುವೆ ಆಗೈತ್ರಿ
ಮದ್ವೆ ಆದ್ರ ಏನೈತ್ರಿ, ನಂದು ಮದ್ವೆ ಆಗೈತಿ. ಮದ್ವಿ ಮಾಡ್ಕೊಂಡವ್ರ ಏನ್ ಲವ್ ಮಾಡಲ್ಲ ಏನ್ರಿ?
ನೋಡ್ರಿ. ಪ್ರೀತಿ ಗೀತಿ ಲವ್ ಗಿವ್ ನಾವೇನು ಮಾಡಲ್ರಿ, ಎಲ್ಲ ಬ್ಯಾಡ್ರಿ, ಸುಮ್ಮನೆ ಏನು ಬೇಡ.
ಎಲ್ ಹೊಂಟ್ರಿ? ಹಂಗೇನು ಹೇಳಾರ್ದೆ ಹೋದ್ರಿ ಹಂಗ್ರಿ? ನಮ್ ನಿಮ್ಗ್ ಬಾಳ ಇಷ್ಟಪಟ್ಟಿನಿ ನಾನು.
ಹುಚ್ಚು ಗಿಚ್ಚು ಆಗಿರೇನ್ರಿ? ಇಷ್ಟಪಟ್ಟಿನ ಅಂತ ಹೇಳ್ತೀರಿ ಎರಡು ಸರಳವಾಗಿ. ಇಷ್ಟಪಡ್ತೀರಿ ಇವತ್ತು, ಮತ್ತೆ ನಾಳೆ ಕಷ್ಟನೂ ಪಡ್ಬೇಕಾದತ್ ನೀವು. ಬಿಡ್ರಿ, ನಾ ಹೋಗ್ತೀನತ್ತ.
ಮಾಲಕ್ರ ಬರ್ರಿ, ನಿಮ್ ಸ್ವಲ್ಪ ನಿಮ್ ಜೊತೆ ಮಾತಾಡ್ಬೇಕು ಸ್ವಲ್ಪ.
ಏನು ಮಾತಾಡ್ತೀರಿ ನನ್ನ ಜೊತೆ?
ನಾ ಬಾಳ ಇಷ್ಟಪಟ್ಟೀನ್ರಿ ನಿಮಗ. ಬರ್ರಿ, ನಾ ಮಾತಾಡ್ಬೇಕು ನಿಮ್ ಜೊತೆ. ನಾ ನಿಮಗ್ ಬಾಳ ಇಷ್ಟ ಪಡ್ಲಾತೀನ್ರಿ. ಬರ್ರಿ ಮಾಲಕ್ರ, ಸ್ವಲ್ಪ ಚಾ ಕುಡ್ದು ಹೋಗತ್ರ ಮನೆ.
ನೀ ಏನಪ್ಪ ಕೇಳಲ್ಲಿ ಹೋಗಿ, ನೀ ಚಹಾ ಕುಡ್ಸೇ ಕಳಿಸ್ತೀನಿ.
ಹ್ಮ್ ಮಾಲಕರ ಗಾಡಿ ಇಲ್ಲಿ. ಏ ಇಕಡ, ಏ ಇಕಡ, ಏನ್ ಮಾಡಾಕತ್ತಿ? ಏ ಏನ್ ಮಾಡಾಕತ್ತಿ?